ಹೊಸಕೋಟೆ ತಾಲೂಕು ಸೂಲಹಳ್ಳಿ ಹೋಬಳಿ ಗಿಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿಯ ಬೆಟ್ಟಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ನಾರಾಯಣಪ್ಪ ತಂದೆ ಎಚ್ ಮುನಿಯಪ್ಪರವರು ಸುಮಾರು ತಾತನ ಕಾಲದಿಂದಲೂ ನಲವತ್ತು ಮೂವತ್ತು ವಿಸ್ತೀರ್ಣವುಳ್ಳ ಹಳೆಯ ಕಾಲದ ಜಯಂತಿ ಮನೆಯಲ್ಲಿ ವಂಶಪರಂಪರೆಯಾಗಿ ವಾಸ ಮಾಡುತ್ತಿದ್ದರು. ನಾರಾಯಣಪ್ಪನಿಗೆ ನಾಲ್ಕು ಜನ ಮಕ್ಕಳಿದ್ದು ಎಲ್ಲರಿಗೂ ಅದೇ ಮನೆಯಲ್ಲಿ ಮದುವೆಯಾಗಿದ್ದು ಸಂಸಾರ ನಡೆಸುತ್ತಾರೆ. ನಂತರ ನಾರಾಯಣಪ್ಪನು ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ತೀರಿ ಹೋದ ನಂತರ ಈತನ ಮಗನಾದ ಶ್ರೀನಾಥ್ ಎಂಬುವನು ಹಳೆಯ ಮನೆಯನ್ನು ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ತಂದೆ ಹೆಸರಿನಲ್ಲಿ ಖಾತೆ ಇದ್ದು ಇದನ್ನು ತನ್ನ ಹೆಸರಿಗೆ ಮಾಡಿಸಿಕೊಳ್ಳಲು ಮಗನಾದ ಶ್ರೀನಾಥ್ ಎಂಬುವನು ಗಿಡ್ಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಖಾತೆ ಮಾಡಿಸಲು ಅರ್ಜಿಯನ್ನು ಸಲ್ಲಿಸಿರುತ್ತಾನೆ. ಅರ್ಜಿ ಸಲ್ಲಿಸಿದ ವಿಷಯ ತಿಳಿದು ಬೆಟ್ಟಳ್ಳಿ ಗ್ರಾಮದ ಒಕ್ಕಲಿಗ ಜನಾಂಗಕ್ಕೆ ಸೇರಿದ ನಾಗೇಶ್ ಗೌಡ ಎಂಬುವನು ತಕರಾರು ಅರ್ಜಿಯನ್ನು ಕೊಟ್ಟು ಈ ಮನೆಯ ನಮ್ಮ ತಾತನದು, ನಮಗೆ ಖಾತೆಯಾಗಿದೆ ಎಂದು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ತಕರಾರು ಮಾಡಿರುತ್ತಾನೆ. ಹಾಗೂ ಅರ್ಜಿ ಸಲ್ಲಿಸಿದ ನಾರಾಯಣಪ್ಪನ ಮಗನಾದ ಶ್ರೀನಾಥ್ ಕುಟುಂಬದ ಮೇಲೆ ದೌರ್ಜನ್ಯ ಸಹ ಮಾಡಿರುತ್ತಾರೆ. ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಆನಂದ್ ಕುಮಾರ್ ಅವರು ಅರ್ಜಿಯನ್ನು ಸ್ವೀಕರಿಸದೆ ದಲಿತ ನಾರಾಯಣಪ್ಪನ ಮಗನಾದ ಶ್ರೀನಾಥ್ನನ್ನು ಏರು ಧ್ವನಿಯಿಂದ ಶಬ್ದಗಳಿಂದ ನಿಂದಿಸಿ ಬೈದು ಈ ಮನೆಯು ನಿಮ್ಮ ಗ್ರಾಮದ ಒಕ್ಕಲಿಗ ಜನಾಂಗಕ್ಕೆ ಸೇರಿದ ನಾಗೇಶ್ ಗೌಡರವರಿಗೆ ಸೇರಿದ್ದು, ನಾನು ಯಾವುದೇ ರೀತಿ ಅರ್ಜಿ ತಗೊಳ್ಳಲ್ಲ, ನೀನು ಏನು ಬೇಕಾದರೂ ಮಾಡ್ಕೋ ಎಂದು ಬೈದು ಕಳಿಸಿರುತ್ತಾರೆ. ನಂತರ ನೊಂದ ದಲಿತ ಶ್ರೀನಾಥ್ ಹಾಗೂ ಕುಟುಂಬದವರು ಡಿಎಸ್ಎಸ್ ಕರ್ನಾಟಕ ಸಂಘಟನೆಯ ಮೊರೆ ಹೋಗಿ ನಮ್ಮ ಮನೆಯನ್ನು ನಕಲಿ ದಾಖಲೆಯ ಸೃಷ್ಟಿ ಮಾಡಿ ಕೊಂಡಿರುವ ಹಾಗೂ ದಲಿತರ ದೌರ್ಜನ್ಯ ಮಾಡಿರುವ ನಾಗೇಶ್ ಗೌಡ ಹಾಗೂ ನಕಲಿ ದಾಖಲೆ ಸೃಷ್ಟಿ ಮಾಡಲು ಸಪೋರ್ಟ್ ಮಾಡಿರುತ್ತಾರೆ. ಪಿಡಿಒ ಆನಂದ್ ಕುಮಾರ್ ಹಾಗೂ ಸಿಬ್ಬಂದಿಯ ಮೇಲೆ ಕಾನೂನು ಕ್ರಮ ಕೈಗೊಂಡು ಪಿಡಿಒ ಆನಂದ್ ಕುಮಾರ್ನನ್ನು ವಜಾ ಮಾಡಬೇಕೆಂದು ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸಲು ದಲಿತ ಸಂಘರ್ಷ ಸಮಿತಿಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಮುಖಂಡರಾದ ಸಿ ನಾರಾಯಣಸ್ವಾಮಿ ಅವರ ಹಾಗೂ ವೇಣುಗೋಪಾಲ್ ಮತ್ತು ಕುಟುಂಬದವರು ಒತ್ತಾಯಿಸಿದ್ದಾರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS KANNADA.
ತಗೊಂಡು ಹೋಗ್ಬೇಕಾದ್ರೆ ಅವ್ರ ಕರ್ತವ್ಯ. ತಗೊಂಡು ಯಾರ ಕೈ ಕೊಟ್ಟು ಹೋಗಿರ್ಬೋದು ಅವರು. ನಮ್ಮ ಕೈ ಕೊಟ್ಟು ನಾನು
ಯಾರಿಗೆ ಕರ್ತವ್ಯ ಬಂತು?
ಯಾರ ಕೈಲಿ ಕೊಟ್ರಪ್ಪ ಅರ್ಜಿ?
ಅಕ್ನಾಲಜ್ಮೆಂಟ್ ಕೊಡ್ತಾ ಇದ್ದೆ,
ಯಾರಿಗೆ ಬಂತು
ಯಾರು ಇದ್ರು?
ಅಕ್ನಾಲಜ್ಮೆಂಟ್ ಕೊಡ್ತಾ ಇದ್ದೀವಿ ನಾವು.
ಕೆಲ್ಸದ ಮೇಲೆ ಕೂತವ್ರೆ.
ಸರ್?
ಪ್ರಮಾಣ ಮಾಡ್ಬಿಟ್ಟು ಇಲ್ಲಿರೋರ್ ಕೈಲೇ ಅರ್ಜಿ ಬರ್ಸಿದೀನಿ, ಅವ್ರಿದ್ದಂಗೆ ಇಲ್ಲೇ ಕೊಟ್ಬಿಟ್ಟು ಹೋಗಿದ್ದೀನಿ.
ಯಾರು?
ಇವ್ರೇನಾ?
ಮೂರ್ ದಿನದಾಗ ಇನ್ನು ಮೂರ್ ನಾಲ್ಕು.
ಹ್ಞೂ ಸರ್, ಅವರೇ. ಅದ್ರಲ್ಲೂ ಜೀವನ ಮಾಡಕ್ಕೂ ಬಿಡಲ್ವಲ್ಲ ಸರ್. ಒಂದು ಸೈನ್ ಹಾಕಿಲ್ಲ ಸರ್. ಇಪ್ಪತ್ತು ಸರಿ ಬಂದಿದ್ದಾರೆ. ಹಾಕಲ್ಲ ಹಾಕಲ್ಲ, ನನಗೆ ಬರಲ್ಲ, ಇನ್ಯಾರಿಗೆ ಬರುತ್ತೆ?
ಅರ್ಜಿ ಕೊಡು.
ಗ್ರಾಮದ ಇನ್ಯಾರಿಗೆ ಬರುತ್ತೆ ಸರ್?
ಅರ್ಜಿ ಇಟ್ಕೊಂಡಿಲ್ಲ.
ನೋಡ್ರಿ, ಹದಿನೇಳು ಏಳರಲ್ಲಿ ಇಪ್ಪತ್ತು ಇಪ್ಪತ್ತೈದರಲ್ಲಿ ಅರ್ಜಿ ಕೊಟ್ಟಿರೋದು ನನ್ನ ಸ್ವತ್ತು ಅಂತ.
ಈ ಸ್ವತ್ತು.
ಈ ಸ್ವತ್ತಿಗೆ ಈ ಸ್ವತ್ತಿಗೆ ಅರ್ಜಿ ಹಾಕಿರೋದು ಸರ್. ಅಪ್ಲಿಕೇಶನ್ನೇ ರಿಸೀವ್ ಆಗಿಲ್ಲ. ಈಗ ನೋಡಿದ್ರೆ ನನ್ನ ಹತ್ರ ಬಂದೇ ಇಲ್ಲ ಅಂತ ಹೇಳ್ತಿದ್ದಾರೆ.
ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಕೇಂದ್ರ ಕಚೇರಿಯ ಸಭಾಂಗಣದಲ್ಲಿ ಇಂದು ಒಂದು ವಿಶೇಷ ಡಿಜಿಟಲ್ ತರಬೇತಿ ಕಾರ್ಯಕ್ರಮ ನಡೆಯಿತು. ಅಭಿಯಂತರ ಅಧಿಕಾರಿ ಒಂದರ ಟೀಮ್ ಎಲ್ಲ ಅಭಿಯಂತರ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಒಟ್ಟಾಗಿ ಈ ಆಫೀಸ್ ತಂತ್ರಾಂಶದ ವಿಶೇಷ ತರಬೇತಿಯಲ್ಲಿ ಭಾಗವಹಿಸಿದರು. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS KANNADA. ಕೆಜಿಎಫ್ನ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕರು ತಮ್ಮ ಮೊಬೈಲ್ ಫೋನ್ಗಳ ಕಳವಾಗಿರುವ ಬಗ್ಗೆ ದೂರು ನೀಡಿದ್ದು, ಅದರಂತೆ ಸಿಇಆರ್ ಪೋರ್ಟಲ್ ಮೂಲಕ ಕಳವಾಗಿದ್ದ ಹದಿನಾರು ಮೊಬೈಲ್ಗಳನ್ನು ಪತ್ತೆ ಮಾಡಿ ಮಾಲೀಕರಿಗೆ ಹಸ್ತಾಂತರಿಸಲಾಯಿತು. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS KANNADA.
ವಿದ್ಯಾರಣ್ಯಪುರ ಪೊಲೀಸರ ಕಾರ್ಯಾಚರಣೆ, ಡ್ರಗ್ ಪೆಡ್ಲರ್ ಬಂಧನ. ಬೆಂಗಳೂರಿನಲ್ಲಿ ಮಾದಕ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದ ಪೆಡ್ಲರ್ನ ಬಂಧಿಸಲಾಗಿದೆ. ಬಂಡೆ ಸಲ್ಮಾನ್ ಬಂಧಿತ ಡ್ರಗ್ ಪೆಡ್ಲರ್. ಬಂಧಿತನಿಂದ ಮೂರು ಪಾಯಿಂಟ್ ಎಂಟು ಲಕ್ಷ ಮೌಲ್ಯದ ಮೂವತ್ತೈದು ಗ್ರಾಂ ಮೆಥಾಂಫೆಟಮೀನ್ ಮಾದಕ ವಸ್ತು ವಶಕ್ಕೆ ಪಡೆಯಲಾಗಿದೆ. ವಿದ್ಯಾರಣ್ಯಪುರದ ಸ್ಮಶಾನದ ಹತ್ತಿರ ಮಾರಾಟ ಮಾಡುತ್ತಿದ್ದ ಮಾದಕ ವಸ್ತು ಜೊತೆಗೆ ಒಂದು ಕಾರು, ಒಂದು ಮೊಬೈಲ್ ವಶಕ್ಕೆ ಪಡೆಯಲಾಗಿದೆ.